Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಮನೇಲೇ ಸೋಪ್ನ ಯಾವ ರೀತಿ ತಯಾರಿಸ್ಕೊಳ್ಳೋದು. ಈಗ ಕರಿಬೇವು ಇದು ಸಾರಿ ಬೇವಿನ ಸೊಪ್ಪಾಗಲಿ, ಇಲ್ಲ ಇದು ಅರಿಶಿಣದಾಗಲಿ, ಇಲ್ಲ ಕಡಲೆಬೇಳೆ ಉದ್ದಿನ ಬೇಳೆದಾಗಲಿ ಯಾವ ರೀತಿ ಮನೇಲೇ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಒಂದಷ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ರುಬ್ಕೋಬೇಕಾಗುತ್ತೆ, ಮಿಕ್ಸಿಗೆ ಹಾಕೋಬೇಕು. ಒಂದಷ್ಟು ನಿಮ್ಗೆ ಎಷ್ಟು ಮಾಡ್ತೀರಾ ಕ್ವಾಂಟಿಟಿ ಅದ್ರ ಮೇಲೆ ತಗೊಳ್ಳಿ. ಈ ಥರ ನೀರಿಗೆ ಹಾಕೋತೀನಿ. ಒಂದಿಷ್ಟು ತಗೋತೀನಿ, ಒಂದು ಇಡಿಯಷ್ಟು ತಗೋತೀನಿ. ಅಂದರೆ ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ಮಾಡ್ಕೋಬೇಕು, ತರ್ತರಿ ಆಗಬಾರ್ದು. ನುಣ್ಣಗಾದ್ಮೇಲೆ ಅದನ್ನ ಸೋಸ್ಕೋಬೇಕು. ಸೋದಿಸ್ಕೊಂಡು ಅದ್ರ ನೀರು ಮಾತ್ರ ತಗೋಬೇಕು, ಗಟ್ಟಿಯಾಗಿ ಇದು ಮಾಡಿಬಿಟ್ಟು ಅಷ್ಟೇ. ನೋಡಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ತಗೊಳ್ಳಿ. ಇದೇನು ಕಹಿ ಇರೋದ್ರಿಂದ ತುಂಬಾ ಒಳ್ಳೆಯದು. ಸೋಪಾಗಲಿ ಈಗಂತೂ ಒಂದೊಂದ್ಸಲ ಮೈಯೆಲ್ಲ ಕೆರೆತ ಬಂದ್ಬಿಟ್ಟಿರುತ್ತೆ, ಅವಾಗ ಈ ಥರ ಸೋಪ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಮನೆಯಲ್ಲೇ ಮಾಡಿರೋದ್ರಿಂದ ಒಂದು ಸ್ವಲ್ಪ ಒಂಥರ ಖುಷಿ ಇರುತ್ತೆ, ನಾವೇ ಮಾಡಿದ್ದೀವಿ ಅಂತ. ಆಮೇಲೆ ಡೈರೆಕ್ಟಾಗಿ ನಾವು ಬೇವಿನ ಸೊಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಧೈರ್ಯ ಇರುತ್ತೆ, ಓ ಬೇವಿನ ಸೊಪ್ಪು ಹಾಕಿದ್ದೀವಿ ಅಂತ. ಓಕೆನಾ? ಈ ರೀತಿ ಇದನ್ನು ಇದು ಮಾಡ್ಕೊಂಡ್ಬಿಡಬೇಕು. ಸೈಡಿಗೆ ಹಾಕೋಣ ಇದನ್ನು. ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಚೆನ್ನಾಗಿರುತ್ತೆ, ಒಂದು ಹೋಗ್ಬಿಟ್ಟಿರುತ್ತೆ. ಮತ್ತು ಫಸ್ಟ್ಗೆ ನಾನು ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ನೆನೆಸಿದ್ದೀನಿ, ಒಂದೆರಡು ನಾಲ್ಕು ನಾಲ್ಕು ಸ್ಪೂನಷ್ಟು. ಇದು ಫಸ್ಟು ರುಬ್ಕೊಂಬಿಡೋಣ. ಇದು ಅಷ್ಟೇ ನುಣ್ಣಗೆ ನೆನೆಸಿದ್ದೀನಿ, ನೆನೆಸಿರ್ಬೇಕು. ನುಣ್ಣಗೆ ರುಬ್ಕೊಂಬಿಡ್ತೀನಿ, ಆಮೇಲೆ ಅದು ಹಾಕೋತೀನಿ, ಯಾಕೆಂದರೆ ಕಹಿ ಇರುತ್ತೆ. ಮತ್ತು ಇದನ್ನು ಯೂಸ್ ಮಾಡ್ಕೋತೀವಿ ಅಂದರೆ ಕಹಿ ಆಗಿಬಿಡುತ್ತೆ ಆಮೇಲೆ ಅಂತ. ಅದಕ್ಕೆ ಫಸ್ಟ್ಗೆ ಇವಾಗ ಇದನ್ನು ನುಣ್ಣಗೆ ಮಾಡ್ಕೋಬೇಕು, ಪೇಸ್ಟ್ ಥರ ಆಗಬೇಕು ಒಂದು. ಅದನ್ನು ಸೋದಿಸ್ಕೋಬೇಕು. ನಾವು ಡೈರೆಕ್ಟಾಗಿ ಹಾಕಿದ್ರೆ ತರ್ತರಿಯಾಗಿರುತ್ತೆ. ಸೋದಿಸ್ಕೊಂಬಿಟ್ರೆ ನಮಗೆ ಚೆನ್ನಾಗಿರುತ್ತೆ. ಸೋಪಲ್ಲೆಲ್ಲ ಸ್ವಲ್ಪ ಸ್ಮೂತಾಗಿದ್ರೇ ಚೆನ್ನಾಗಿರುತ್ತಲ್ವಾ ಸೋಪು. ಹಂಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಒಂದು 4-4 ಸ್ಪೂನು, ಒಂದು ಪಿಯರ್ ಸೋಪ್ ತೊಗೊಂಡಿದ್ದೀನಿ. ಗ್ಲಿಸರಿನ್ ಸೋಪ್ ತೊಗೊಳ್ಳಿ, ಇಲ್ಲಾಂದರೆ ಇದು ನಡೆಯುತ್ತೆ. ನಾನು ಇದೇ ತರಿಸಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು ಅರಿಶಿನ, ಇದು ಬಂದ್ಬಿಟ್ಟು ಕ್ಯಾಪ್ಸೂಲ್ ಮಾತ್ರೆ ತೊಗೊಂಡಿದ್ದೀನಿ, ಒಂದೇ ಒಂದು ಹಾಕೋತೀನಿ. ಇವಾಗ ಸದ್ಯಕ್ಕೆ ಇದು ರುಬ್ಕೊಂಬರ್ತೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದು ರುಬ್ಬಿಟ್ಟು ಸೋದಿಸ್ಕೋಬೇಕು. ಆಮೇಲೆ ಇದು ಬೇವಿನ ಸೊಪ್ಪನ್ನ ರುಬ್ಕೊಂಡು ಅದನ್ನು ಸೋದಿಸ್ಕೋಬೇಕು. ಆಮೇಲೆ ಹೇಗೆ ಮಾಡೋದು ನೋಡೋಣ. ಫಸ್ಟ್ಗೆ ಇದನ್ನ ರುಬ್ಕೊಂಬರ್ತೀನಿ. ನೋಡಿ, ಈಗ ಈ ಥರ ನುಣ್ಣಗೆ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನು ಈ ಥರ ಜಾಲರಲ್ಲಾದರೂ ಸರಿ, ಇಲ್ಲ ಬಟ್ಟೆಲಾದರೂ ಒಂದು ವೈಟ್ ಬಟ್ಟೆ ತೊಗೊಂಡ್ಬೇಕಂದ್ರೆ ನೀವು ಸೋದಿಸ್ಕೋಬೋದು. ನಾನು ಇದಕ್ಕೆ ಹಾಕೋತಾ ಇದ್ದೀನಿ, ಯಾಕೆಂದರೆ ಜಾಲರ ದೊಡ್ಡದಾಗಿದೆ. ಇದರಲ್ಲಿ ನಮಗೆ ಕಷ್ಟ ಎಲ್ಲ ಉಳ್ಕೊಳ್ಳುತ್ತೆ ಮೇಲೆ, ತೆಳ್ಳಗಿರೋದು ಮಾತ್ರ ಒಳಗಡೆ ಹೋಗುತ್ತೆ. ಓಕೆನಾ? ಈ ಥರ ಫಸ್ಟ್ಗೆ ನೋಡಿ, ಈ ಥರ ಮಾಡಿ ಈ ಥರ ಇದು ಮಾಡಿ ಅದೇನಾಗುತ್ತೆ, ನಮಗೆ ಗಟ್ಟಿಯಾಗಿರೋದು ಬರುತ್ತೆ, ಗಷ್ಟ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ಇಲ್ಲ ನೀವು ವೈಟ್ ಬಟ್ಟೆ ಬೇಕಾದರೂ ತೊಗೊಂಡು ಮಾಡ್ಕೋಬೋದು, ತೊಂದರೆ ಏನಿಲ್ಲ. ವೈಟ್ ಬಟ್ಟೆಲಿ ತೊಗೊಂಡು ಹಿಂಡ್ಕೊಂಡ್ರೆ ರಸ ಎಲ್ಲ ಈಚೆ ಬರುತ್ತೆ, ಗಷ್ಟ ಎಲ್ಲ ಒಳಗಡೆನೆ ಉಳ್ಕೊಳ್ಳುತ್ತೆ. ಓಕೆನಾ? ಆ ಥರ ಬೇಕಾದರೂ ನೀವು ಮಾಡ್ಕೋಬೋದು. ಇದೆಲ್ಲ ಸ್ವಲ್ಪ ಗಟ್ಟಿ ಇರೋದು ಈಚೆ ಉಳ್ಕೋತು ಅಷ್ಟೆ. ಅಷ್ಟೆ. ಪೇಸ್ಟ್ ಥರ ಇದೆ ನೋಡಿ, ಹಾಲು ಥರ ಇದೀಗಿದೆ. ಇದು ಹೀಗೆ ಇರಲಿ. ಇವಾಗ ಇದಕ್ಕೆ ಇದನ್ನು ತೊಳೆದ್ಬಿಟ್ಟು ರುಬ್ಕೊಂಬರ್ತೀನಿ. ಇದು ಅಷ್ಟೇ, ಸ್ವಲ್ಪ ಅಂದರೆ ಆಚೆ ಇರುತ್ತಲ್ಲ, ಸ್ವಲ್ಪ ಅದೆಲ್ಲ ಇದಾಗಲಿ ಅಂತ ಅಷ್ಟೇ ತೊಳ್ಕೊತಾ ಇರೋದು. ತೊಳ್ಕೊಂಡು ಇದು ಅಷ್ಟೇ ಸೇಮ್ ಹಂಗೇನೆ ರಸ ಮಾತ್ರ ತಗೋಬೇಕು, ಕಷ್ಟ ಎಲ್ಲ ಬೇಡ. ರುಬ್ಕೊಂಬರ್ತೀನಿ. ನೀವು ಬೇಕಂದರೆ ಇದು ಸಪ್ರೇಟಾಗಿ ಮಾಡ್ಕೋಬೋದು, ಇಲ್ಲ ಬರೀ ಬೇವಿಂದೇ ಬೇಕು ಅಂದರೆ ಬೇವಿಂದು ಸಪ್ರೇಟ್ ಮಾಡ್ಕೋಬೋದು. ನಾನು ಎರಡೂ ಹಾಕಿ ಮಾಡ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಕಿಚ್ ಕಿಚ್ ಆ ಥರ ಇರೋದಿದ್ರೆ ಬರೀ ಬೇವಿನ ಸೊಪ್ಪು ಯೂಸ್ ಮಾಡ್ಬೋದು, ಇಲ್ಲ ಕಡಲೆ ಹಿಟ್ಟದು ಯೂಸ್ ಮಾಡ್ಬೋದು. ಕಡಲೆ ಹಿಟ್ಟು ಉದ್ದಿನ ಬೇಳೆನೂ ತುಂಬಾ ಒಳ್ಳೇದು. ಇಲ್ಲ ಎರಡು ಬೇರೆ ಬೇರೆ ಮಾಡ್ಕೋತೀನಿ ಅಂದರೂ ನೀವು ಬೇರೆ ಬೇರೆ ಮಾಡ್ಕೋಬೋದು. ನಾನೇನಿಲ್ಲ, ಇದಕ್ಕೇನೆ ಒಟ್ಟಿಗೆ ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲ ನೀವು ಉದ್ದಿನ ಬೇಳೆದು ಬೇರೆ ಮಾಡ್ಕೋತೀವಿ, ಇದು ಬೇರೆ ಮಾಡ್ಕೋತೀವಿ ಅಂದರೂ ಮಾಡ್ಕೋಬೋದು. ಓಕೆನಾ? ಅದು ನಿಮಗೆ ಬಿಟ್ಟಿದ್ದು. ಎರಡು ಪ್ರೋಸೆಸ್ ಒಂದೇ. ಮಿಕ್ಸ್ ಮಾಡುವಾಗ ಇದು ಸಪ್ರೇಟ್ ಇದು ಸಪ್ರೇಟ್ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಇದು ರುಬ್ಕೊಂಬರ್ತೀನಿ ನೋಡಿ ಫ್ರೆಂಡ್ಸ್. ಇದೇನು ಇದು ಮಾಡಿಲ್ಲ ನಾನು, ಅದಕ್ಕೇನೆ ಇದನ್ನು ಹಾಕೋತಾ ಇದ್ದೀನಿ. ಇದು ಬರೀ ಬೇವಿನ ಸೊಪ್ಪು ಬೇರೆ ಸಪ್ರೇಟಾಗಿ ತಗೋತಾ ಇದ್ದೀನಿ. ನಾನು ಹೇಳ್ದಂಗೆ ನಿಮ್ಗೆ ಇದಾಗಲ್ಲ ಅನ್ನೋದಾದರೆ ವೈಟ್ ಬಟ್ಟೆ ತಗೊಳ್ಳಿ, ಅದರಲ್ಲಿ ಏನಿಲ್ಲ, ಅದು ರಸ ಹಿಂಡ್ಕೊಂಡ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಈ ಥರ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು, ಆವಾಗಲೇ ನಮಗೆ ನುಣ್ಣಗೆ ಸಿಗುತ್ತೆ, ಇಲ್ಲ ತರ್ತರಿಯಾಗಿರುತ್ತೆ. ಅದಕ್ಕೋಸ್ಕರ ಅಷ್ಟೇ ಈ ಥರ.
ಈ ಥರ ಹಿಂಡ್ಕೊಂಡ್ರೆ ಅದರಲ್ಲಿ ರಸ ಎಲ್ಲ ಬಿಡುತ್ತೆ. ಓಕೆನಾ? ನಿಮ್ಗೇನಾದರೂ ಇದು ಕಷ್ಟ ಅನಿಸಿದ್ರೆ ನಾನು ಹೇಳ್ದಂಗೆ ಒಂದು ವೈಟ್ ಬಟ್ಟೆ ತಗೊಂಡ್ಬೇಕಂದ್ರೂ ನೀವು ಮಾಡ್ಕೊಬೋದು. ಯಾಕೆ ಇಟ್ಟು ಇದು ಮಾಡಿದ್ನಲ್ಲ ಕಡಲೆಬೇಳೆದು, ಅದೇನೆ ಕಡಲೆಬೇಳೆ ಮತ್ತು ನೋಡಿ ಇಷ್ಟೇ. ಬೇವಿನ ಸೊಪ್ಪಲ್ಲಂತೂ ಸಖತ್ತು ಕಹಿ ಅಂಶ ಇರುತ್ತೆ. ಈ ಥರ ಇದೆ. ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಇದು ಬಂದ್ಬಿಟ್ಟು ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಒಂದು ವಿಟಮಿನ್ ಇದು ಅದನ್ನು ಇದು ಮಾಡಾಕ್ತಾಯಿದ್ದೀನಿ ಅಷ್ಟೇ. ಕಟ್ ಮಾಡಿ ಇಷ್ಟೇ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಷ್ಟೇ ಇದು ಎಲ್ಲ ಮಿಕ್ಸ್ ಆಯಿತು. ಈ ಥರ ಇದನ್ನು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಅದು ನಾವೇ ಮಾಡಿದ್ದೀವಿ ಅಂದರೆ ಏನೋ ಒಂಥರ ಖುಷಿಯಾಗಿರುತ್ತೆ. ಸೋಪ್ನ ನಾವೇ ಯೂಸ್ ಮಾಡ್ತಾಯಿದ್ದೀವಿ, ನಾವೇ ಅಂದರೆ ಕೆಮಿಕಲ್ ಇರಲ್ಲ, ಏನಿರಲ್ಲ, ಯೂಸ್ ಮಾಡೋಕ್ಕೊಂಥರ ಖುಷಿ ಆಗುತ್ತೆ. ಹಾಗಾಗಿ ನಾವೇ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದು ಈ ಥರ ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಹಾಕಿ ಮಾಡೋದ್ರಿಂದ ನೋಡಿ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಬಿಸಿ ನೀರಿಟ್ಟು ಹಬೆಲಿ ಕರಗಿಸ್ಕೋಬೇಕು. ಕರಗಿಸ್ಕೊಂಡ್ರೆ ನಮಗೆ ಒಂದು ಕೆಲಸ ಆಗುತ್ತೆ. ಇದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಏನಿಲ್ಲ ಅದು ಕರಗೋಗುತ್ತೆ.
ಬಿಸಿ ಇದರಲ್ಲಿ ಕರಗಿಸ್ಕೋಬೇಕು, ಓಕೆನಾ? ಈ ಥರ ಕಟ್ ಮಾಡಿದ್ದೀನಿ. ಬನ್ನಿ ಇವಾಗಿದು ಬಿಸಿನೀರಲ್ಲಿಟ್ಟು ಕರಗಿಸೋಣ. ಈ ಥರ ಒಂದು ಪಾತ್ರೆ ಇಟ್ಟಿದ್ದೀನಿ, ಇದು ಕರೆಕ್ಟಾಗಿ ಕುತ್ಕೊಳ್ಳಿ ಅಂತ. ಈ ಥರ ನಾನು ಸರಿಯಾಗಿರೋ ಪಾತ್ರೆ ಇಲ್ಲ, ಹಂಗಾಗಿ ಇದೇ ಇಟ್ಟಿದ್ದೀನಿ. ಇದು ನೀರು ಕಾಯಬೇಕು, ಕೆಳಗಡೆ ಹವೆ ಕಾದು ಇದು ಬಿಸಿ ಆಗಬೇಕು. ಇದು ಬಿಸಿ ಆದರೆ ಅದು ಮೆಲ್ಟ್ ಆಗುತ್ತೆ. ಹಂಗಾಗಿ ಈ ರೀತಿ ಕಾಯಲಿ ಇದು ಚೆನ್ನಾಗಿ. ನಾನು ಅದಕ್ಕೆ ಸಪೋರ್ಟು ಕೊಟ್ಟಿದ್ದೀನಿ, ಇದು ಅಕಸ್ಮಾತ್ ಹಿಂಗೆ ದಬಾಕೋಬಾರ್ದು ಪಾತ್ರೆ ಅಂತ. ನಿಮ್ಗೆ ಕರೆಕ್ಟಾಗಿರೋ ಪಾತ್ರೆ ಇದ್ದರೆ ಇಟ್ಕೊಳ್ಳಿ, ನಮ್ಮ ಹತ್ರ ಇಲ್ಲ, ನಾನು ಅದಕ್ಕೆ ಇದೇ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಆ ಕಡೆ ಈ ಕಡೆ ಸರಿ ಮಾಡಿದ್ದೀನಿ ಹಿಂಗೆ ಕರೆಕ್ಟಾಗಿ ಕುತ್ಕೊಳ್ಳಿ ಅಂತ. ನೋಡಿ, ಇವಾಗ ಇದಕ್ಕೆ ಈ ರೀತಿ ಇಟ್ಬಿಟ್ಟು ಇವಾಗ ಅದು ಬಿಸಿಗೇನೆ ಕರಗಬೇಕಿದು. ಇದು ಬಿಸಿಗೆ ಚೆನ್ನಾಗಿ ಮೆಲ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಇದು ಮಾಡಬೇಕಿದು. ಕೆಳಗಡೆ ಹಬೆಗೆ ಬಿಸಿಯಾಗಿ ಇದು ಕರಗಬೇಕು. ಅಲ್ಲಿವರೆಗೂ ನಾವು ಕಾಯಿಸ್ಬೇಕಾಗುತ್ತೆ. ಕಾಯ್ಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಇದಾಗ್ತಿತ್ತು, ಅದಕ್ಕೆ ಇದ್ರ ಈ ರೀತಿ ಇಟ್ಟಿದ್ದೀನಿ. ಇವಾಗ ಹೇಗೋ ಇಟ್ಟು ಈಗ ಕರಗ್ತಾ ಇದೆ ನೋಡಿ. ಫುಲ್ಲು ನೀರು ಥರ ಆಗ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಟಿದ್ದೀನಿ. ಅದು ಯಾಕೋ ಅದು ಭಯನೇ ಆಯಿತು ದಬಾಕೊಂಡ್ಬಿಡುತ್ತೆ ಅಂತ. ಈಗ ನೋಡಿ ಕರೆಕ್ಟಾಗಿದೆ. ಈಗೇನು ದಬಾಕೊಳ್ಳೋಣ, ಈಗ ಕರೆಕ್ಟಾಗಿ ಆಗುತ್ತೆ. ಈಗ ಇದಕ್ಕೆ ಇದು ಆಲ್ರೆಡಿ ಕಲಸಿ ಇಟ್ಕೊಂಡಿದ್ದೀವಲ್ಲ, ಅದು ಹಾಕೋಬೇಕು. ಇದೇನು ಕಲಸಿಟ್ಕೊಂಡಿದ್ದೀವಲ್ಲ ಇದನ್ನು ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಈಗ ಈ ಥರ ಒಂದು ನಿಮ್ಮ ಹತ್ರ ಪ್ಲಾಸ್ಟಿಕ್ ಡಬ್ಬ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಈ ಥರ ನಾನು ಮನೇಲೇ ಇರುವಂಥದ್ದು ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅದು ಅಂಟ್ಕೋಬಾರ್ದು ಅಂತ ಒಂಚೂರು ಎಣ್ಣೆ ಸವರ್ತೀನಿ ಅಷ್ಟೇ. ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಎಣ್ಣೆ ಅಂದರೆ ಅಂಟ್ಕೋಬಾರ್ದು ಅಂತ ಅಷ್ಟೇ. ಅದು ಆರಿದ್ಮೇಲೆ ನೀಟಾಗಿ ತೆಗಿಯೋಕ್ಕೆ ಬರಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ.
ಒಂಚೂರು ಎಣ್ಣೆ ಹಾಕಿ ನಾವು ಇಡ್ಲಿ ಪ್ಲೇಟ್ಗೆ ಹಾಕ್ತೀವಲ್ಲ ಆ ಥರ ಹಾಕಿ ಇಡೋಣ. ಈ ಥರ ಅದು ಎಷ್ಟಾಗುತ್ತೋ ಗೊತ್ತಿಲ್ಲ, ನನಗೂ ಐಡಿಯಾ ಇಲ್ಲ, ಸುಮ್ಮನೆ 1000 ಇಕ್ತೀನಿ, ಅದು ಎಷ್ಟಾಗುತ್ತೆ ಅಷ್ಟಾಗಲಿ. ಈಗ ಅದನ್ನ ಇದಕ್ಕೂ ಎಷ್ಟೆಷ್ಟಾಗುತ್ತೆ ಅಷ್ಟು ಊದ್ಬಿಟ್ಟು ಫ್ರಿಜ್ಜಲ್ಲಾದರೆ ಅದನ್ನ ಅರ್ಧ ಗಂಟೆ ಇಡ್ಬೋದು, ಇಲ್ಲ ಹಾಗೆ ಇಟ್ಟರು ಅದು ಗಟ್ಟಿ ಆಗುತ್ತೆ. ಒಂದು ಅವರ್ 2 ಅವರ್ ಬಿಟ್ಟರೆ ಗಟ್ಟಿ ಆಗುತ್ತೆ. ಇವಾಗ ಸದ್ಯಕ್ಕೆ ತೊಗೊಬಂದು ಉಯ್ತೀನಿ. ಬಿಸಿ ನೀರಲ್ಲಿ ಇಟ್ಟಿದ್ದೆ, ಯಾಕೆಂದರೆ ಇದು ಬೇಗ ಗಟ್ಟಿ ಆಗಿಬಿಡುತ್ತೆ. ಹಂಗಾಗಿ ಆ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟೆ, ಕರಗ್ತು ನೋಡಿ ಈ ರೀತಿ ಆಗಿದೆ. ಈಗ ಇದನ್ನು ನಾವು ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ನೀಟಾಗಿ ಮಿಕ್ಸ್ ಆಗಿದೆ. ನಿಮಗೆ ಚಿಕ್ಕದಾಗಬೇಕಂದ್ರೆ ಚಿಕ್ಕದಾಗಿ, ದೊಡ್ಡದಾಗಬೇಕು ಅಂದರೆ ದೊಡ್ಡದಾಗಿ ಹಾಕ್ಕೊಳ್ಳಿ. ನಾನು 4 ಸೊಪ್ಪು ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ. ಇಲ್ಲಿ ಇದು ಕರಗಿದ್ಮೇಲೆ ಇದು ಬಿಸಿ ಇರುತ್ತೆ, ಇದೇನಿಲ್ಲ ಬೇಗನೆ ಗಟ್ಟಿ ಆಗ್ಬಿಡುತ್ತೆ. ನಾವೇನು ಫ್ರಿಜ್ಜಲ್ಲೇ ಇಡಬೇಕು ಅಂತೇನಿಲ್ಲ. ಇದನ್ನು ಆರಾಮಾಗಿ ಇಟ್ಬಿಟ್ಟು ಹೇಳ್ದಂಗೆ ಸ್ವಲ್ಪ ಹೊತ್ತು ಬಿಟ್ಟರೆ ಗಟ್ಟಿ ಆಗ್ಬಿಡುತ್ತೆ. ಒಂದು ಕಡೆ ಕಡಲೆ ಹಿಟ್ಟು, ಆಗಲೇ ಗಟ್ಟಿ ಆಗೋಯ್ತು, ಗಟ್ಟಿ ಆಗ್ಬಿಡುತ್ತೆ. ಏನಿಲ್ಲ, ನೀವೇನು ಇದರಲ್ಲಿ ಇಡಬೇಕಾಗಿಲ್ಲ. ಇದು ಆರಿದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಇದನ್ನು ಕೈ ತೊಳೆಯೋಕ್ಕೆ ಯೂಸ್ ಮಾಡ್ಕೋಬೋದು ಸೋಪ್ನ. ಮುಖಕ್ಕೂ ಹಚ್ಬೋದು, ಏನು ತೊಂದರೆ ಏನಿಲ್ಲ, ಮುಖಕ್ಕೂ ಹಚ್ಬೋದು. ಹೇಳ್ದಂಗೆ ಇಲ್ಲ ನೀರಿದೆ ತೋರಿಸ್ತೀನಿ ನೋಡಿ. ನೋಡಿ ನೋಡಿ ಎಷ್ಟೊಂದು ನೊರೆ ಬರ್ತಾ ಇದೆ. ಕಡಲೆ ಹಿಟ್ಟು ಮತ್ತು ಅರಿಶಿನ, ಉದ್ದಿನಬೇಳೆ ಮತ್ತು ಬೇವಿನ ಸೊಪ್ಪು ಅಂತೂ ಇನ್ನೂ ಇದಿರುತ್ತೆ. ಹಂಗಾಗಿ ಸಖತ್ತು ಮನೇಲೇ ಮಾಡಿರೋಂಥ ಸೋಪಿದು ನೋಡಿ ಈ ರೀತಿ ಆಯಿತು. ನೋಡಿ ನೊರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ತೋರ್ಸೋಣ ಅಂತ ಇಲ್ಲೇ ತೊಳಿತಾ ಇದ್ದೀನಿ ನೋಡಿ. ಮನೇಲೇ ಮಾಡ್ಕೊಳ್ಳುವಂಥ ಸೋಪಾಗಿರೋದ್ರಿಂದ ನಿಮಗೆ ಮಕ್ಕಳಿಗೆಲ್ಲ ಹಾಕ್ಬೋದು ನೀವು ಈ ಸೋಪನ್ನ. ಕಡಲೆ ಹಿಟ್ಟು, ಉದ್ದಿನಬೇಳೆ ಮತ್ತು ಬೇವಿನ ಸೊಪ್ಪೆಲ್ಲ ಹಾಕಿರೋದ್ರಿಂದ ನೀವು ಆರಾಮಾಗಿ ಮಕ್ಳಿಗೂ ಹಾಕಿ ಸ್ನಾನ ಮಾಡಿಸ್ಬೋದು, ತೊಂದರೆ ಏನಿಲ್ಲ. ಓಕೆನಾ? ನೋಡಿ ಎಷ್ಟು ನೀರು ಫ್ರೆಂಡ್ಸ್, ಈ ರೀತಿ ಆಗಿದೆ. ಇದೇನಿಲ್ಲ, ಫ್ರಿಜ್ಜಲ್ಲಾದರೆ ಬೇಗ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ನೋಡಿ ಬಂದ್ಬಿಡ್ತು. ತೆಗಿತಿದ್ದಂಗೆ ಬಂತು. ನಾನು ಚಿಕ್ಕ ಚಿಕ್ಕದಾಗೆ ಮಾಡಿದ್ದೀನಿ, ನೀವು ಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೋಬೋದು. ಒಂದೇ ಒಂದು ಸೋಪು ಎರಡು ಸೋಪನ್ನೇ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನೋಡಿ ಸಖತ್ತಾಗಿ ಬಂದಿದೆ ಇದಂತೂ, ಚೆನ್ನಾಗಿ ಬಂದಿದೆ. ಎರಡು ಸೋಪ್ ಅಂತೂ ಆರಾಮಾಗಿ ಆಗುತ್ತೆ. ಅದು ಎಲ್ಲನೂ ಹಾಕಿದ್ದೀವಲ್ಲ, ಏನು ಕಡಲೆ ಹಿಟ್ಟು, ಸಾರಿ ಕಡಲೆ ನೋಡಿ ಈ ರೀತಿ ರೆಡಿಯಾಗಿದೆ. ಒಂಚೂರು ಎಣ್ಣೆ ಸವರಿದ್ರೆ ಅದೇ ಬಿಟ್ಕೊಡುತ್ತೆ, ಇದು ತೊಂದರೆ ಏನಿಲ್ಲ. ಬಂತು. ಫ್ರೆಂಡ್ಸ್, ಸೋಪ್ ರೆಡಿಯಾಗಿದೆ, ಹೋಮ್ ಮೇಡ್ ಸೋಪ್. ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ಆಲ್ರೆಡಿ ತೋರಿಸಿದ್ದೀನಿ ಯಾವ ರೀತಿ ಯೂಸ್ ಮಾಡೋದು ಅಂತ. ಮುಖಕ್ಕೆ ಮಕ್ಕಳಿಗೂ ಸುಧಾ ಯೂಸ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಯಾಕೆಂದರೆ ಇದು ಆಲ್ರೆಡಿ ಬೇವಿನ ಸೊಪ್ಪು, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ, ಈ ಕ್ಯಾಪ್ಸೂಲ್ ಎಲ್ಲ ಹಾಕಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಮನೇಲೇ ಮಾಡ್ಕೊಂಡಿರೋದ್ರಿಂದ ನೀವು ಆರಾಮಾಗಿ ಮಕ್ಳಿಗೂ ಯೂಸ್ ಮಾಡ್ಬೋದು, ನೀವು ಯೂಸ್ ಮಾಡ್ಬೋದು, ಮುಖಕ್ಕೆ ಮೈಗೆ ಎಲ್ಲ ಯೂಸ್ ಮಾಡ್ಬೋದು. ಈ ರೀತಿ ನಾಲ್ಕು ನೋಡಿ ಆರಾಮಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಯಾವಾಗಲಾದ್ರು ಒಂದು ತಿಂಗ್ಳಿಗೆ ಒಂದು ಸಲ ಎರಡು ಸಲನಾದರೂ ಯೂಸ್ ಆಗುತ್ತೆ ಇದು. ಅಟ್ಲೀಸ್ಟ್ ಒಂದು 2 ತಿಂಗಳು ಒಂದು ತಿಂಗಳ ಮೇಲಾದರೂ ಬರುತ್ತೆ ಆ್ಯಕ್ಚುಲಿ ಇದು, ಓಕೆನಾ? ನೀವು ಈ ಚಿಕ್ಕ ಚಿಕ್ಕದಾಗಿ ಬೇಡ ಅಂದರೆ ಒಂದೇ ಒಂದೇ ಇದಕ್ಕೇನೆ ಎರಡು ಸೋಪ್ ಅಂತೂ ಆಗುತ್ತೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಮನೆಯಲ್ಲೇ ಮಾಡ್ಕೊಳ್ಳಿ home made soap. Thank you for watching friends.